ಎಲ್ಲರಿಗೂ ನಮಸ್ಕಾರ. ಸೊ ನೀವು ನಿಮ್ಮ ತರಗತಿಯಲ್ಲಿ ಭಿನ್ನರಾಶಿಗಳ ಸಂಕಲನ ಹಾಗೆ ಭಿನ್ನರಾಶಿಗಳ ವ್ಯವಕಲನದ ಬಗ್ಗೆ ಓದಿರ್ತೀರಾ ಅಲ್ವಾ? ಸೊ ನಾವು ಇಂದಿನ ವಿಡಿಯೋದಲ್ಲಿ ಜೆ ಫ್ರಾಕ್ಷನ್ ಲ್ಯಾಬ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಭಿನ್ನರಾಶಿಗಳ ಸಂಕಲನ ಹಾಗೆ ವ್ಯವಕಲನ ಮಾಡೋದು ಅಂತ ನೋಡ್ತಾ ಹೋಗೋಣ. ಹಾಗಿದ್ರೆ ಭಿನ್ನರಾಶಿಗಳ ಸಂಕಲನವನ್ನು ಯಾವ ರೀತಿ ಮಾಡ್ತೀರಾ? ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಉದಾಹರಣೆ ಇದೆ, ಬಣ್ಣ ಹಾಕಿರುವ ಭಾಗದ ಭಿನ್ನರಾಶಿಯನ್ನು ಸಂಕಲನದ ರೂಪದಲ್ಲಿ ಕಂಡುಹಿಡಿಯಿರಿ ಅಂತ. ಸೊ ಇಲ್ಲಿ ಟೋಟಲ್ ಎಷ್ಟು ಬಾಕ್ಸ್ ಇದೆ? 28 ಬಾಕ್ಸ್ ಇದೆ. 28 ಬಾಕ್ಸಲ್ಲಿ ಪಿಂಕ್ ಕಲರ್ ಅಂದರೆ ಗುಲಾಬಿ ಬಣ್ಣದ್ದೆಷ್ಟಿದೆ? 6 ಅಲ್ವಾ? ಹಾಗಿದ್ರೆ ನೀಲಿ ಬಣ್ಣದ್ದು 5. ಇಲ್ಲಿ ನೋಡ್ಬೋದು ನಾವು ಭಿನ್ನರಾಶಿಯಲ್ಲಿ ಬರೆದಿದ್ದೀವಿ 28ನೆಯ 6 ಹಾಗೆ 28ನೆಯ 5 ಅಂತ. ಟೋಟಲ್ ಕೂಡಿಸಿದ್ರೆ ಎಷ್ಟಾಗುತ್ತೆ ನಮಗೆ? 28ನೆಯ 11. ಅಂದರೆ ಇಲ್ಲಿ ಡಿವೈಡ್ ಮಾಡಿರೋದು ಗುಲಾಬಿ ಬಣ್ಣದ ಬಾಕ್ಸ್ ಹಾಗೆ ನೀಲಿ ಬಣ್ಣದ ಬಾಕ್ಸ್ ಅಂತ. ಬಟ್ ನಮಗೆ ಟೋಟಲ್ ಬಣ್ಣ ಹಾಕಿರುವ ಬಾಕ್ಸ್ಗಳು ಎಷ್ಟು ಅಂದರೆ 11 ಆಗುತ್ತೆ ಅಲ್ವಾ? ಸೊ ನಾವು ಈ ರೀತಿಯಾಗಿ ಭಿನ್ನರಾಶಿಗಳನ್ನು ಸಂಕಲನ ಮಾಡ್ತೀವಿ. ಹಾಗೆಯೇ ಇನ್ನೊಂದು ಉದಾಹರಣೆಯನ್ನು ಸಹ ನೀವು ನೋಡ್ಬೋದು ಇಲ್ಲಿ. ಸೊ ನಾವಿವಾಗ 3ನೇ 1 ಮತ್ತು 5ನೇ 2 ಕೂಡಿರಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಏನು ಮಾಡ್ತೀವಿ? LCM ಅಂದರೆ ಲಸ ತೆಗಿತೀವಿ ಅಲ್ವಾ? ಸೊ ಇಲ್ಲಿ ನೋಡ್ಬೋದು 5 ಮತ್ತು 3ರ ಲಸಾಗು ಎಷ್ಟಾಗಿದೆ? 15 ಅಲ್ವಾ? ಸೊ ನೆಕ್ಸ್ಟ್ ನೋಡ್ಬೋದು ನೀವು, ಈ ರೀತಿಯಾಗಿ ನಾವು ಲಸ ತೆಗೆದು ಗುಣಾಕಾರ ಮಾಡಿದಾಗ ಭಿನ್ನರಾಶಿಗೆ ಯಾವ ರೀತಿಯಾಗಿ ಬರುತ್ತೆ? ಸೊ ಮೊದಲು 15ನೇ 6 ಅಂತ ಬಂತು, ನೆಕ್ಸ್ಟ್ 15ನೇ 5 ಅಂತ ಬಂತು. ಸೊ ಟೋಟಲ್ ಮಾಡಿದಾಗ ನಮಗೆ ಎಷ್ಟಾಯಿತು? 15ನೇ 11 ಅಲ್ವಾ? ಸೊ ನಾವು ಇವಾಗ ಜೆ ಫ್ರಾಕ್ಷನ್ ಲ್ಯಾಬಲ್ಲಿ ಯಾವ ರೀತಿಯಾಗಿ ಸಂಕಲನವನ್ನು ಮಾಡೋದು ಅಂತ ನೋಡ್ತಾ ಹೋಗೋಣ. ಸೊ ಜೆ ಫ್ರಾಕ್ಷನ್ ಲ್ಯಾಬಲ್ಲಿ ಆ್ಯಡಿಂಗ್ ಫ್ರಾಕ್ಷನ್ಸ್ ಅಂತ ಇದೆ. ಸೊ ಇದನ್ನ ಕ್ಲಿಕ್ ಮಾಡಿದರೆ ನಾವು ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಈ ಸ್ಕ್ರೀನ್ನ ನಿಮಗೆ ಇನ್ನೂ ದೊಡ್ಡದು ಮಾಡಬೇಕಂದ್ರೆ ಕಾರ್ನರಲ್ಲಿ ಮೌಸ್ನ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಬೇಕು. ಸೊ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿದರೆ ಸ್ಕ್ರೀನ್ ದೊಡ್ಡದಾಗುತ್ತೆ. ಇಲ್ಲಿ ನೋಡ್ಬೋದು ಎರಡು ಭಿನ್ನರಾಶಿ ಕೊಟ್ಟಿದ್ದಾರೆ, 5ನೇ 3 ಹಾಗೆ 10ನೇ 7 ಅಂತ. ಸೊ ಇವು ಎರಡನ್ನ ನಾವು ಕೂಡಿಸ್ಬೇಕು. ಇಲ್ಲಿ ನೋಡ್ಬೋದು ನೀವು ಚಿತ್ರಗಳನ್ನು ಸಹ ಕೊಟ್ಟಿದ್ದಾರೆ. ಹಾಗಿದ್ರೆ ಮೊದಲೇನು ಮಾಡ್ತೀವಿ? LCM ಅಂದರೆ ಲಸ ತೆಗಿತೀವಿ ಅಲ್ವಾ? ಸೊ ಇದರ ಲಸ ಎಷ್ಟಾಗುತ್ತೆ? 10 ಅಲ್ವಾ? ಸೊ 10 ಅಂತ ಫಿಲ್ ಮಾಡಿ. ಸೊ ಲಸಾನ ನಾವಿಲ್ಲಿ ಫಸ್ಟ್ ಫಿಲ್ ಮಾಡಬೇಕು. ಸೊ ನಾವು ಒಂದು ಸರಿ ಇಲ್ಲಿ ಫಿಲ್ ಮಾಡಿದರೆ ಇಲ್ಲೆಲ್ಲ ಬರುತ್ತೆ ಅದು LCM ಎಷ್ಟು ಅಂತ. ಹಾಗಿದ್ರೆ LCM 10 ಅಂದರೆ ಲಸ 10 ಅಂದರೆ ಮೇಲೆ ನ್ಯೂಮರೇಟರ್ ಅಂದರೆ ಅಂಶಕ್ಕೆ ಎಷ್ಟು ಅಂತ ಗುಣಾಕಾರ ಮಾಡಬೇಕು. ಇಲ್ಲಿ ಲಸ 10 ಆದರೆ 5ಕ್ಕೆ ಎಷ್ಟು ಗುಣಾಕಾರ ಮಾಡಿದರೆ 10? 2 ಅಲ್ವಾ? ಸೊ ನ್ಯೂಮರೇಟರ್ ಅಂದರೆ ಅಂಶಕ್ಕೆ 2 ಗುಣಾಕಾರ ಮಾಡ್ತೀವಿ. ಸೊ 3 2 ಎಷ್ಟಾಗುತ್ತೆ ಅವಾಗ? 6. ನೆಕ್ಸ್ಟ್ ಇಲ್ಲಿ ಎಷ್ಟಾಗುತ್ತೆ? ಸೊ 10 1 10, ಮೇಲೆ ನ್ಯೂಮರೇಟರ್ಗೆ 1 ಗುಣಾಕಾರ ಮಾಡ್ತೀವಿ, 7 1 7 ಆಗುತ್ತೆ. ಸೊ ಇವಾಗ ಇವೆರಡನ್ನೂ ಕೂಡಿಸಿದ್ರೆ 6 + 7 ಎಷ್ಟಾಗುತ್ತೆ? 13 ಅಲ್ವಾ? ಸೊ 13 ಅಂತ ಫಿಲ್ ಮಾಡಿ ಎಂಟರ್ ಕೊಟ್ಟರೆ ಇಲ್ಲಿ ಏನು ಕೇಳ್ತಿದೆ ಅಂದರೆ ಇವಾಗ ನಾವು ವಿಷಮ ಭಿನ್ನರಾಶಿಯಾಗಿ ಬರೆದಿದ್ದೀವಿ ಇದನ್ನ ನೀವು ಮಿಶ್ರ ಭಿನ್ನರಾಶಿಯಾಗಿ ಬರಿಬಹುದು. ಸೊ ನೀವು ಬರೀಬೇಕು ಅಂದರೆ ಎಸ್ ಅಂತ ಕೊಡಬೇಕು, ಬೇಡ ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ ಅಂದರೆ ನೋ ಅಂತ ಕೊಡಬೇಕು. ಸೊ ನಾ ಎಸ್ ಅಂತ ಕೊಟ್ಟರೆ ಇಲ್ಲಿ ನೋಡ್ಬೋದು ನೀವು ಮಿಶ್ರ ಭಿನ್ನರಾಶಿಯಾಗಿ ಕೇಳ್ತಿದೆ ಅದು. ಸೊ ಯಾವ ರೀತಿಯಾಗಿ ಬರಿಬೋದು?
ಸೊ ಇಲ್ಲಿ ಡಿನಾಮಿನೇಟರ್ ಅಂದರೆ ಛೇದದಲ್ಲಿ 10 ಇದ್ದೇ ಇರುತ್ತೆ. 10 ಒಂದಲೇ 10 ಪ್ಲಸ್ ಎಷ್ಟು ಆ್ಯಡ್ ಮಾಡಿದರೆ ನಮಗೆ 13 ಬರುತ್ತೆ. ಇಲ್ಲಿ 3 ಅಲ್ವಾ? ಸೊ 3 ಅಂತ ಕ್ಲಿಕ್ ಮಾಡಿದರೆ ಕೆಳಗಡೆ ಬಂತು. ಸೊ ಇಲ್ಲಿ LCM ಎಷ್ಟಿರುತ್ತೋ ಅಂದರೆ ಲಸ ಎಷ್ಟಿರುತ್ತೋ ಅಷ್ಟೇ ಫಿಲ್ ಮಾಡಬೇಕು. 10 ಅಂತ ಕೊಟ್ಟರೆ that is correct, ಅಂದರೆ ಇದು ಕಂಪ್ಲೀಟ್ ಆಯಿತು ಪ್ರಾಬ್ಲಮ್ ಅಂತ. ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಟ್ಟರೆ ನೆಕ್ಸ್ಟ್ ಪ್ರಾಬ್ಲಮ್ ಬರುತ್ತೆ. ಸೊ ಇದನ್ನು ನೀವು ಅದೇ ರೀತಿಯಾಗಿ ಸಾಲ್ವ್ ಮಾಡ್ಬೋದು. ಇಲ್ಲಿ ಆಪ್ಷನ್ಸಲ್ಲಿ ನೀವೇ ಎಕ್ಸಸೈಸ್ ಕ್ರಿಯೇಟ್ ಮಾಡ್ತೀರಾ ಅಂದರೆ ನಿಮ್ಮ ಬುಕ್ಕಲ್ಲಿರೋದು ಮಾಡ್ತೀರಾ ಅಂದರೆ ಮಾಡ್ಬೋದು. ಅಂದರೆ ಇದನ್ನ ಕ್ಲಿಕ್ ಮಾಡಿ ನೀವೇ ನಂಬರ್ಸ್ ಕೊಡ್ಬೋದು, ನೀವೇ ನಂಬರ್ಸ್ ಹಾಕ್ಕೊಂಡು ಇಲ್ಲಿ ಲೆಕ್ಕ ಮಾಡ್ಬೋದು. ಸೊ ನಾವು ರ್ಯಾಂಡಮ್ ಎಕ್ಸಸೈಸಸ್ ಅಂದರೆ ಅದೇ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ವಿತೌಟ್ ರೆಡ್ಯೂಸಿಂಗ್ ಅಂದರೆ ಇಲ್ಲಿ ನೀವು ಕನ್ವರ್ಟ್ ಮಾಡಿದ್ರಲ್ವ ಮಿಶ್ರ ಭಿನ್ನ ರಾಶಿಯಾಗಿ, ಅದು ಬೇಡ ಅಂತ. ವಿತ್ ರೆಡ್ಯೂಸಿಂಗ್ ಅಂದರೆ ನೀವು ಇಲ್ಲಿ ಮಿಶ್ರ ಭಿನ್ನ ರಾಶಿಯಾಗಿ ಮಾಡ್ಬೋದು ಅಂತ ಅರ್ಥ. ನೆಕ್ಸ್ಟ್ ವರ್ಕ್ಶೀಟ್ಸ್ ಅಂತ ಇದೆ. ಸೊ ನೀವು ವರ್ಕ್ಶೀಟ್ಸ್ನ ಕೂಡ ಜನರೇಟ್ ಮಾಡ್ಬೋದು. ಸೊ ಹೆಲ್ಪಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ಕೊಟ್ಟಿರ್ತಾರೆ, ಅದನ್ನು ಸಹ ಇಲ್ಲಿ ನೋಡ್ಬೋದು ನೀವು. ಸೊ ಕೆಳಗಡೆ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಿದ್ದೀರಾ ಅಲ್ವಾ ಯಾವ ರೀತಿಯಾಗಿ ಗುಣಾಕಾರ ಮಾಡಿದ್ದಾರೆ ಅಂತ. ಸೊ ಈ ರೀತಿಯಾಗಿ ಇಲ್ಲಿ ಒಂದು ಉದಾಹರಣೆಯನ್ನು ಸಹ ನೀವು ನೋಡ್ಬೋದು. ಸೊ ಕ್ಲೋಸ್ ಅಂತ ಕೊಡ್ತೀನಿ ಇವಾಗ. ಸೊ ನೀವು ನೆಕ್ಸ್ಟ್ ಕಂಟಿನ್ಯೂ ಮಾಡಂಗಿದ್ರೆ ಕಂಟಿನ್ಯೂ ಅಂತ ಕೊಡಿ, ಇಲ್ಲ ಎಂಡ್ ಅನ್ನೋಗಿದ್ರೆ ಎಂಡ್ ಅಂತ ಕೊಡ್ಬೋದು. ಹಾಗೆಯೇ ನೀವು ಭಿನ್ನರಾಶಿಗಳ ವ್ಯವಕಲನವನ್ನು ಸಹ ನೋಡಿರ್ತೀರಾ. ಸೊ ಇಲ್ಲಿ ನೋಡ್ತಿದ್ದೀರಾ ಸಬ್ಟ್ರಾಕ್ಟಿಂಗ್ ಫ್ರ್ಯಾಕ್ಷನ್ಸ್ ಅಂತ. ಸೇಮ್ ಯಾವ ರೀತಿ ಸಂಕಲನವನ್ನು ಮಾಡಿದಿರಲ್ಲ ಅದೇ ರೀತಿಯಾಗಿ ವ್ಯವಕಲನವನ್ನು ಮಾಡ್ಬೋದು. ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ಮೊದಲು ನೋಡೋಣ. ಸೊ ಇಲ್ಲಿ ನೋಡ್ತಿದ್ದೀರಾ ನೀವು ಭಿನ್ನರಾಶಿಗಳ ವ್ಯವಕಲನ ಅಂತ. ಸೊ ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾರೆ. ಶರ್ಮಿಳಾ ಬಳಿ 6ನೇ 5ರಷ್ಟು ಕೇಕ್ ಇದೆ, ಅದರಲ್ಲಿ 6ನೇ 2 ಭಾಗವನ್ನು ಅವಳು ತಮ್ಮನಿಗೆ ನೀಡಿದಳು, ಅವಳಲ್ಲಿ ಉಳಿದ ಕೇಕ್ ಎಷ್ಟು ಅಂತ ಇದೆ. ಸೊ ಇಲ್ಲಿ ಸರ್ಕಲಲ್ಲಿ ತೋರಿಸಿದ್ದಾರೆ ಅವರು ಟೋಟಲ್ ಎಷ್ಟು ಭಾಗ ಇದೆ, 6 ಭಾಗ. ಅವಳ ಕಡೆ ಎಷ್ಟಿದೆ, 6ನೇ 5 ಭಾಗದಷ್ಟಿದೆ. ಸೊ ಅದರಲ್ಲಿ ಅವಳು 2 ಪೀಸ್ನ ಯಾರಿಗೆ ಕೊಟ್ಲು, ಅವ್ರ ತಮ್ಮನಿಗೆ ಕೊಟ್ಲು. ಹಾಗಿದ್ರೆ ಉಳಿದಿರೋ ಪೀಸ್ ಎಷ್ಟು ಅವಳ ಕಡೆ, ಕೇಕ್ ಪೀಸ್? ಸೊ 3 ಪೀಸ್ ಉಳಿದಿದೆ. ಇದನ್ನ ನಾವು ಭಿನ್ನರಾಶಿಲಿ ಯಾವ ರೀತಿ ಬರಿತೀವಿ, ಇಲ್ಲಿ ನೋಡ್ಬೋದು. ಇಲ್ಲಿ ನೀಡಲಾದ ಭಿನ್ನರಾಶಿಗಳು ಸಮರೂಪದ ಭಿನ್ನರಾಶಿಗಳಾಗಿವೆ ಅಲ್ಲವೇ? ಅಂದರೆ ಇವು ಸಮರೂಪದ ಭಿನ್ನರಾಶಿಗಳು. ಇಲ್ಲಿ 6ನೇ 5 ಇದೆ, ಇಲ್ಲಿ 6ನೇ 2 ಇದೆ, ಅಂದರೆ ಛೇದ ಸೇಮ್ ಇದೆ. ಸೊ ನಾವು ಡೈರೆಕ್ಟಾಗಿ ಇದನ್ನ ಕಳಿಬೋದು. ಸೊ ಇದರ ಲಸಾನು ಸಹ 6 ಆಗುತ್ತೆ. 6 ಅಂತ ಬರೆದು ಡೈರೆಕ್ಟಾಗಿ ಮೈನಸ್ ಮಾಡಿದರೆ 5 ಮೈನಸ್ 2 ಅಂತ 3 ಬರುತ್ತೆ. ಸೊ 3 ಮತ್ತು 6 ಒಂದೇ ಮಗ್ಗಿಯಲ್ಲಿರೋದ್ರಿಂದ ಇದನ್ನ ನಾವು ಭಾಗಾಕಾರ ಮಾಡಿದಾಗ 2ನೇ 1 ಅಂತ ಬರುತ್ತೆ. ಹಾಗೆ ಇನ್ನೊಂದು ಉದಾಹರಣೆಯನ್ನು ಸಹ ನೀವಿಲ್ಲಿ ನೋಡ್ಬೋದು. ಸೊ 5ನೇ 3 ಮತ್ತು 20ನೇ 7 ಸುಲಭೀಕರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲೂ ಸೇಮ್ LCM ತೆಗಿತೀವಿ ಫಸ್ಟು. ಎಷ್ಟಾಗುತ್ತೆ, 20 ಅಲ್ವಾ? ಸೊ 20 LCM ಬಂದಿರೋದನ್ನ ಇಲ್ಲಿ ನಾವು ಮಲ್ಟಿಪ್ಲೈ ಮಾಡ್ತೀವಿ. ಅಂದರೆ 5ಕ್ಕೆ ಎಷ್ಟು ಗುಣಾಕಾರ ಮಾಡಿದರೆ 20 ಬರುತ್ತೆ, 4 ಅಲ್ವಾ? ಸೊ 2ಕ್ಕೂ 4ನ್ನು ಗುಣಾಕಾರ ಮಾಡಿದಾಗ ಇಲ್ಲಿ ನೋಡ್ಬೋದು ನೀವು ಎಷ್ಟಾಯಿತು, 20ನೇ 12 ಹಾಗೆ 20ನೇ 7. ಇವೆರಡೂ ಮೈನಸ್, ಅಂದರೆ ಇಲ್ಲಿ ಸೇಮ್ ಬಂತಲ್ವ ಡಿನಾಮಿನೇಟರ್, ಆವಾಗ ಡೈರೆಕ್ಟ್ ಮೈನಸ್ ಮಾಡ್ಬೋದು. ಸೊ ಡೈರೆಕ್ಟ್ ಮೈನಸ್ ಮಾಡಿದಾಗ ಎಷ್ಟಾಯಿತು, 5, ಅಂದರೆ 20ನೇ 5. ಇವೆರಡು ಒಂದೇ ಮಗ್ಗಿಯಲ್ಲಿರೋದ್ರಿಂದ ಮತ್ತೆ ಇದನ್ನು ಭಾಗಾಕಾರ ಮಾಡಿದಾಗ ನಮಗೆ 4ನೇ 1 ಅಂತ ಆನ್ಸರ್ ಸಿಗುತ್ತೆ. ಸೊ ಈ ರೀತಿಯಾಗಿ ನಾವು ಉದಾಹರಣೆಯನ್ನು ಸಹ ನೋಡ್ಬೋದು.
ಸೊ ನಾವೀಗ JFractionLab use ಮಾಡಿ ಯಾವ ರೀತಿಯಾಗಿ ವ್ಯವಕಲನವನ್ನು ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ಸಬ್ಟ್ರಾಕ್ಟಿಂಗ್ ಫ್ರ್ಯಾಕ್ಷನ್ಸ್ ಅಂತ ಇದೆ, ಇದನ್ನ ನೀವು ಕ್ಲಿಕ್ ಮಾಡಿದರೆ ಸೇಮ್ ನಿಮಗೆ ಸ್ಕ್ರೀನ್ ದೊಡ್ಡದಾಗಿ ಕಾಣಿಸ್ಬೇಕಂದ್ರೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಬೇಕು ಮೌಸು. 10ನೇ 8 ಅಂತ ಇದೆ, 6ನೇ 1 ಅಂತ ಇದೆ. ಸೊ ಇದನ್ನ ನಾವು ಸೇಮ್ ಆಗಲೇ ಮಾಡಿದ್ವಲ್ವಾ, ಪ್ಲಸ್ ಅದೇ ರೀತಿಯಾಗಿ ಮೈನಸ್ ಅಂದರೆ ವ್ಯವಕಲನ ಮಾಡೋದು. 10 6ರ LCM ಎಷ್ಟಾಗುತ್ತೆ ಅಂದರೆ ಲಸ ಎಷ್ಟಾಗುತ್ತೆ? ಸೊ 30 ಅಲ್ವಾ? ಸೊ LCM 30 ಅಂತ ಬರೆದ್ರೆ ಅದೇ ಫಿಲ್ ಆಯಿತು ಇಲ್ಲಿ. ಹಾಗಿದ್ರೆ 30 10ಕ್ಕೆ ಎಷ್ಟು ಗುಣಾಕಾರ ಮಾಡಿದರೆ 30? 3 ಅಲ್ವಾ? ಸೊ ಇಂಟು 3 ಇಲ್ಲಿ ಮಾಡಬೇಕು ನಾವು ಅಂಶಕ್ಕೆ. 8 3 ಎಷ್ಟಾಗುತ್ತೆ? 24. ನೆಕ್ಸ್ಟ್ ಇಲ್ಲಿ 6ಕ್ಕೆ ಎಷ್ಟು ಗುಣಾಕಾರ ಮಾಡಿದರೆ 30? 5. ಅದನ್ನ ನಾವು ಅಂಶಕ್ಕೆ ಗುಣಾಕಾರ ಮಾಡಬೇಕು 5ನ್ನು. ಸೊ 1 5 5. ಇವೆರಡನ್ನು ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? 24 ಮೈನಸ್ 5 19 ಅಲ್ವಾ? ಸೊ 19 ಅಂತ ಫಿಲ್ ಮಾಡಿದಾಗ that is correct ಅಂತ ಬಂತು. ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಟ್ಟರೆ ನೆಕ್ಸ್ಟ್ ಪ್ರಾಬ್ಲಮ್ ಬರ್ತಾ ಹೋಗುತ್ತೆ. ಸೊ ಇದೇ ರೀತಿಯಾಗಿ ನೀವು ಯಾವ ರೀತಿ ಸಂಕಲನವನ್ನು ಮಾಡಿದ್ರೋ ಅದೇ ರೀತಿಯಾಗಿ ವ್ಯವಕಲನವನ್ನು ಸಹ ಮಾಡ್ಬೋದು. ಸೊ ಇಲ್ಲೂ ಸೇಮ್ ಇಂಡಿವಿಜುವಲ್ ಎಕ್ಸಸೈಸ್ ಬೇಕಿದ್ರೆ ತೊಗೋಬೋದು. ವಿತ್ ರೆಡ್ಯೂಸ್ ಮಾಡ್ತೀರಾ ಅಂದರೆ ರೆಡ್ಯೂಸ್ ಮಾಡ್ಬೋದು ಮಿಶ್ರ ಭಿನ್ನ ರಾಶಿಗೆ. ಸೊ ನಿಮಗೆ ಮಾಡೋದು ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಹೆಲ್ಪಲ್ಲಿ ಹೋಗಿ ನೋಡಿದರೆ ಯಾವ ರೀತಿ ಸಾಲ್ವ್ ಮಾಡೋದು ಅಂತ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಎಕ್ಸಾಂಪಲ್ ಇದೆ ಒಂದು. ಸೊ ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ವ್ಯವಕಲನವನ್ನು ಸಹ ಮಾಡ್ಬೋದು. ಸೊ ಇವಾಗ ನಾವು ಮಾಡಿದ್ವಿ ಅಲ್ವಾ, ಇವೆರಡನ್ನೂ ಯೂಸ್ ಮಾಡಿ ಪ್ರಾಬ್ಲಮ್ಸ್. ಇದನ್ನ ನೀವು ಸೇವ್ ಮಾಡ್ತೀರಾ ಅಂದರೆ ಸೇವ್ ರಿಸಲ್ಟ್ಸಲ್ಲಿ ನಿಮ್ಮ ನೇಮ್ನ ಕೊಟ್ಟು ಸೇವ್ ಮಾಡ್ಬೋದು. ಸೊ ನೀವು ಸೇವ್ ಮಾಡಿದ್ನ ನೋಡಬೇಕಂದ್ರೆ ಎಲ್ಲೋಗಬೇಕು? ರೀಡ್ ರಿಸಲ್ಟ್ಸ್ ಅಲ್ವಾ? ಸೊ ರೀಡ್ ರಿಸಲ್ಟ್ಸಲ್ಲಿ ನೀವು ಸೇವ್ ಮಾಡಿರೋ ರಿಸಲ್ಟ್ಸ್ ಎಲ್ಲ ಇರುತ್ತೆ. ಸೊ ನೀವು ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನವನ್ನು ಮಾಡೋದು ನೋಡಿದ್ರಿ JFractionLab ಲ್ಯಾಬಲ್ಲಿ. ಇಲ್ಲಿ ನೋಡ್ಬೋದು ನೀವು ಆಕ್ಟಿವಿಟಿ ಇದೆ ಅಂದರೆ ನಿಮ್ಮ ತರಗತಿಯ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳ ಹಾಜರಾತಿಯ ಭಿನ್ನರಾಶಿ ಬರೆದು ಭಿನ್ನರಾಶಿಯ ಸಂಕಲನದಿಂದ ನಿಮ್ಮ ತರಗತಿಯ ಇಂದಿನ ಒಟ್ಟು ಹಾಜರಾತಿಯನ್ನು ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಿ. ಸೊ ಇದನ್ನ ನೀವು ಟ್ರೈ ಮಾಡಿ ನೋಡಬೇಕು. ಹಾಗೇ ಇಲ್ಲಿ ನೋಡ್ಬೋದು ನೀವು ಬಿಟ್ಟ ಜಾಗವನ್ನು ಪ್ಲಸ್ ಅಥವಾ ಮೈನಸ್ ಚಿಹ್ನೆ ಬಳಸಿ ತುಂಬಿ ಅಂತ ಇದೆ. ಸೊ ಇದನ್ನ ನೀವು ಟ್ರೈ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ನಾವು ಮಲ್ಟಿಪ್ಲೈಯಿಂಗ್ ಆ್ಯಂಡ್ ಡಿವೈಡಿಂಗ್ ಫ್ರ್ಯಾಕ್ಷನ್ಸ್ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ. Thank you.